ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದಲ್ಲಿ ಬಹುದೊಡ್ಡ ಚರ್ಚೆ ಕಾರಣ ಆಗಿದ್ದು ಎರಡು ವಿಷಯ. ಒಂದು, ಬೆಳಗಾವಿ ಜಿಲ್ಲೆಯ ಒಂಟಮೂರಿ ಗ್ರಾಮದಲ್ಲಿ ಮಹಿಳೆಯನ್ನ ಬತ್ತಲೆ ಮಾಡಿದ್ದು. ಎರಡನೇದ್ದು, ಮಂಡ್ಯ ಜಿಲ್ಲೆಯ ಆಲೆಮನೆ ಅನ್ನುವಂಥ ಗ್ರಾಮದಲ್ಲಿ ಭ್ರೂಣ ಹತ್ಯೆ. ಇವು ಎರಡೂ ಇವತ್ತು ದೊಡ್ಡ ಚರ್ಚೆಗೆ ಗ್ರಾಸ ಆಗಿದೆ. ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡಕ್ಕೂ ಒಂದು ದೊಡ್ಡ ವಿಷಯ ಆಗಿದೆ ಇದು. ಇದರ ಜೊತೆಗೆ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಮಗ ಪ್ರೀತಿ ಮಾಡಿದ್ದಕ್ಕೆ ಹುಡುಗಿ ಮನೆಯ ತಂದೆಯವರು, ಅಂದರೆ ಕುಟುಂಬದವರು, ಒಂಟಮೂರಿ ಗ್ರಾಮದಲ್ಲಿ, ಬೆಳಗಾವಿ ಒಂಟಮೂರಿ ಗ್ರಾಮದಲ್ಲಿ ಮಹಿಳೆಯನ್ನ ವಿವಸ್ತ್ರ ಮಾಡಿ ಕಂಬಕ್ಕಟ್ಟಿ ಶಿಕ್ಷೆ ಕೊಡುವಂಥ ಕೆಲಸ. ಇದು ದೊಡ್ಡ ಚರ್ಚೆ. ಈಗ ಚರ್ಚೆ ಜೊತೆಗೆ ನಾಚಿಕೆಗೇಡು, ಇಡೀ ನಾಗರಿಕ ಸಮಾಜ ವ್ಯವಸ್ಥೆ ತಲೆ ತಗ್ಗಿಸುವಂಥದ್ದು, ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗುವಂಥದ್ದು ಆಶ್ಚರ್ಯಕರವಾದಂಥ ವಿಷಯ ಇದು. ಮತ್ತೆ ಭ್ರೂಣ ಹತ್ಯೆ, ಇದಕ್ಕೆ ಕಾನೂನಿದೆ. ಭ್ರೂಣ ಹತ್ಯೆಗೆ ಒಂದು ಕಾನೂನಿದೆ. 1994ರಲ್ಲಿ ಇದನ್ನು ತಿದ್ದುಪಡಿ 2003ರಲ್ಲಿ PC and PNDT ಅಂತಾರೆ. PC and PNDT ಅಂದರೆ ಗರ್ಭ ಪೂರ್ವ, ಪ್ರಸವ ಪೂರ್ವ, ಈ ಎರಡು ಹಂತದಲ್ಲಿ ಭ್ರೂಣ ಹತ್ಯೆ ಆಗಬಾರ್ದು, ಭ್ರೂಣ ಪತ್ತೆ ಆಗಬಾರ್ದು. ಇವೆರಡು ಇವತ್ತು ನಡೀತಾ ಇದೆ. ಇದು ಮಂಡ್ಯ ಜಿಲ್ಲೆಯಲ್ಲಿ ಆಲಮನೆ ಅನ್ನುವಂಥ ಗ್ರಾಮದಲ್ಲಿ ಇವತ್ತು ವಿರೋಧ ಪಕ್ಷದ ನಾಯಕರು ಆ ಊರಿಗೆ, ಆ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಸುಮಾರು ಅಲ್ಲಿ ಡಾಕ್ಟರ್ಸ್ ಅವರೆಲ್ಲ ಹೇಳಿದ್ರು, ಅದು ತೋರಿಸ್ತೀವಿ ನಿಮಗೆ ಎಲ್ಲ, ಮುಖ್ಯಮಂತ್ರಿಗಳು ಮಾತಾಡಿ ತೋರಿಸ್ತೇವೆ. ಬೆಳಗಾವಕ್ಕೆ ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯೆ, ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯೆ ಡೆಲಿನಾ ಅವರು ಭೇಟಿ ಕೊಟ್ಟಿದ್ದಾರೆ ಇವತ್ತು. ಅವರು ಭೇಟಿ ಕೊಟ್ಟರು, ಆ ಸಂತ್ರಸ್ತೆಯನ್ನ ಮಾತಾಡಿದ್ದಾರೆ. ಏನು ಮಹಿಳೆಯನ್ನ ಬಟ್ಟೆ ಬಿಚ್ಚಿ ಕಂಬಕ್ಕೆ ಕಟ್ಟಿ ಹಿಂಸೆ ಕೊಟ್ಟಿದಾರಲ್ಲ, ಆ ಮಹಿಳೆ ಇವತ್ತು ಬೆಳಗಾವದಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಿದ್ದಾರೆ. ಆ ಮಹಿಳೆಯ ಪರಿಸ್ಥಿತಿಯನ್ನ ನೋಡಲಿಕ್ಕೆ ದೆಹಲಿಯಿಂದ ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯೆ ಡೆಲಿನಾ ಅನ್ನೋರು ಬಂದಿದ್ದಾರೆ. ಅವರು ವೀಕ್ಷಣೆ ಮಾಡಿದ್ದಾರೆ, ಮತ್ತೆ ಮಾತಾಡಿದ್ದಾರೆ. ಅವ್ರೇನು ಮಾತಾಡಿದ್ರು? ಆ ವಿರೋಧ ಪಕ್ಷದ ನಾಯಕ ಮಂಡ್ಯ ಜಿಲ್ಲೆಗೆ ಭ್ರೂಣ ಹತ್ಯೆ ಆದಂಥ ಸ್ಥಳಕ್ಕೆ, ಅಲ್ಲೇನು ಸುಮಾರು 2000 3000 ಭ್ರೂಣ ಹತ್ಯೆ ಆಗಿದಾವು, ಪತ್ತೆ ಆಗಿದಾವು. ಎಂಥ ನಾಲಾಯಕ ಸಮಾಜ, ಎಂಥ ನಾಲಾಯಕ ಜನ ಇದು ಅಂತ, ಎಂಥ ವ್ಯವಸ್ಥೆ ರೀ ಇದು. ಸರ್ಕಾರ ಐತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಅಧಿಕಾರಿಗಳು ಏನು ಮಾಡ್ತಾರೆ? DHOಗಳಿಗೆ ಏನು ಮಾಡ್ತಾರೆ ಇವರು? ನೋಡ್ರಿ, ಆರೋಗ್ಯ ಇಲಾಖೆ ಏನಾಗಿದೆ ಕಣ್ಮುಚ್ಚ. ನಮ್ಮ ಗದಗ ಜಿಲ್ಲೆಯಲ್ಲಿ ನಡೆದಿಲ್ಲ ಅಂತಲ್ಲ, ಭ್ರೂಣ ಹತ್ಯೆ ನಡೀತಾ ಇದೆ. ಅವ್ರು ಹೇಳಿದ್ದಾರೆ, ರಾಜ್ಯದ ಎಲ್ಲಾ ಜಿಲ್ಲೆಗಳೇ ನಡೀತಾ ಇದೆ. ಸೊ ಇದು ಭ್ರೂಣ ಹತ್ಯೆ, ಭ್ರೂಣ ಪತ್ತೆ ಆಗಬಾರ್ದು ಅನ್ನೋದಕ್ಕೆ, ಅದಕ್ಕೆ ಯಾಕೆ ಇದು ಆತು ಅಂದ್ರೆ ಏನಾಗುತ್ತೆ ಗೊತ್ತಾ? ಹೆಣ್ಣು ಭ್ರೂಣ ಹತ್ಯೆ ಆತು ಅಂದ್ರೆ ಪುರುಷರಿಗೆ ಕನ್ಯೆ ಸಿಗೋದಿಲ್ಲ, ಅನುಪಾತ ಕಡಿಮೆ ಆಗತ್ತೆ. ಬಹಳ ಬಹಳ ಡೇಂಜರ್. ಮುಂದೊಂದು ದಿನ ದೊಡ್ಡದಾದಂಥ ಅನಾಹುತ.
ವರ್ಲ್ಡ್ WHO ಹೇಳಿದೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೇಳಿದೆ, ಸುಮಾರು 80 ಲಕ್ಷ ಮಹಿಳೆಯರು ಹೆಣ್ಣು ಮಗು ನಿಮಗೆ ಸಿಗುವುದಿಲ್ಲ, ಕಡಿಮೆ ಆಗುತ್ತೆ, ಅನುಪಾತ ಕಡಿಮೆ ಆಗುತ್ತೆ. ಬಹಳ ಬಹುದೊಡ್ಡ ದೊಡ್ಡ ದುರಂತ ಅದು. ಸೊ ಹಾಗಾಗಿ ಇವತ್ತು ಮಹಿಳಾ ವ್ಯವಸ್ಥೆ ಒಳಗಡೆ ಏನೇನು ನಡೆದಿದೆ, ಆ ಮಹಿಳೆ ಪರ ಪಾಪ ಬೆತ್ತಲೆ ಮಾಡಿದಾರೆ ಆ ಮಹಿಳೆ ವ್ಯವಸ್ಥೆ ಮತ್ತೆ ಭ್ರೂಣ ಹತ್ಯೆ ವ್ಯವಸ್ಥೆ, ಈ ಬಗ್ಗೆ ಮಹಿಳಾ ಆಯೋಗದ ಸದಸ್ಯ ಭೇಟಿ ಕೊಟ್ಟಿದ್ದು, ಅವರು ಮಾತಾಡಿದ್ದು. ಜೊತೆಗೆ ಏನು ಆರ್ ಅಶೋಕ್ ವಿಪಕ್ಷ ನಾಯಕ ಇವತ್ತು ಮಂಡ್ಯ ಜಿಲ್ಲೆ ಆಲೆಮನೆ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ, ಭ್ರೂಣ ಹತ್ಯೆ ಆದಂಥ ಪ್ರದೇಶಕ್ಕೆ. ಅವ್ರು ಏನು ಮಾತಾಡಿದ್ರು, ಮತ್ತೆ ಮುಖ್ಯಮಂತ್ರಿಗಳು ಇವತ್ತು ಹುಬ್ಳಿಯಲ್ಲಿ ಈಗ ಮಾತಾಡಿದ್ದಾರೆ, ಹುಬ್ಳಿಗೆ ಬಂದಿದ್ದಾರೆ, ಅವರು ಏನು ಮಾತಾಡಿದ್ರು ಮೂರನ್ನು ನಿಮಗೀಗ ತೋರಿಸ್ತೇವೆ ನೋಡಿ.
It should not happen again. So I want to convey the message to each and every citizen of this country to change our mindset and let this incident not to happen again in any part of my country. This is all the message that I want to tell all of you. Through you people.
Are you satisfied with the police version what has been briefed to you?
So far, it is fine.
Ma'am, you have come here to take a stock of the situation.
Yes.
Did you notice any sort of discrepancies, and why was it necessary for the Women's Commission to step in, ma'am?
Our first and foremost priority is to protect and safeguard the rights of women, and whatever the crimes commits against women, we are not going to tolerate this type of crimes, which is, just because we are women, this crime should not happen to us. That's all.
You're visiting the spot?
Yes, we are visiting the spot also, because this is a part of our inquiry. So we will visit the spot also. All right, thank you. Thank you so much. Thank you. I am Delina Khongdup, member, National Commission for Women.
Thank you, madam.
Thank you.
ನಾನು ಮಂಡ್ಯದ ಆಡಿಯಾ ಗ್ರಾಮಕ್ಕೆ ಬಂದಿದ್ದೀನಿ. ಭ್ರೂಣಗಳನ್ನು ಸ್ಕ್ಯಾನ್ ಮಾಡೋ ಅಂಥದ್ದು ಬೇರೆ ಬೇರೆ ಜಿಲ್ಲೆಗಳಿಂದ ಇಲ್ಲಿಗೆ ಕರ್ಕೊಂಬಂದು ವೆಹಿಕಲಲ್ಲಿ ಈ ಒಂದು ಆಲೆ ಮನೆಯಲ್ಲಿ ಅವರಿಗೆ ವಸತಿ ಕೊಟ್ಟು ಇಲ್ಲಿ ಸ್ಕ್ಯಾನಿಂಗ್ ಮಾಡಿ ಅದ ಏನಾದರೂ ಇನಿಷಿಯಲ್ ಸ್ಟೇಜಲ್ಲಿದ್ದರೆ ಇಲ್ಲೇ ಟ್ಯಾಬ್ಲೆಟ್ ಕೊಟ್ಟು ಇಲ್ಲೇ ಅಬಾರ್ಷನ್ ಮಾಡುವಂಥ ವ್ಯವಸ್ಥೆನೂ ಇದೆ ಅಂತಲೂ ಹೇಳ್ತಾ ಇದ್ದಾರೆ. ಮತ್ತು ಯಾವುದು ಆಗಲ್ಲ ಅದನ್ನು ಮೈಸೂರಿಗೆ ಮಾತಾ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಅಂತ.
ನಾನು ಸ್ಥಳಕ್ಕೆ ಬಂದು ಭೇಟಿ ಮಾಡಿದ್ದೀನಿ. ಇಲ್ಲಿ ನೋಡಿದ್ರೆ ಯಥಾ ಪ್ರಕಾರ ಹಂಗೆ ನಡೀತಾ ಐತೆ, ಏನು ವ್ಯತ್ಯಾಸ ಇಲ್ಲ. ಈಗ ನಡೆಯುವಂಥ ಘಟನೆ ನಡೆದಂಥ ಜಾಗನ ಪೊಲೀಸರು ಮಾಜಾರ್ ಮಾಡಬೇಕಾಯ್ತು. ಮಾಜಾರ್ ಮಾಡಿ ಅದಕ್ಕೆ ಸರ್ಕಾರದ ಸೀಲ್ ಹಾಕ್ತಾರೆ, ಅರ್ಗಾಕಿ ಸೀಲ್ ಹಾಕಬೇಕು, ಏನೂ ಹಾಕಿಲ್ಲ. ಈಗ ಆಲೆ ಮನೆಯವರು ಆಲೆ ಮನೆ ಮಾಡ್ತಾನೆ ಇದ್ದಾರೆ, ಬೆಲ್ಲ ಮಾಡ್ತಾನೆ ಇದ್ದಾರೆ. ಆ ರೂಮಲ್ಲೆಲ್ಲ ಬೆಲ್ಲ ತಗೊಂಡೋಗಿ ಇಟ್ಟಿದ್ದಾರೆ ಈಗ. ಮತ್ತು ಸಾಕ್ಷಿಗಳನ್ನೆಲ್ಲ ನಾಶ ಮಾಡಿದ್ದಾರೆ. ನಾಳೆ ಕೋರ್ಟ್ಗೆ ಹೋದರೆ ಈ ಕೇಸು ಎವಿಡೆನ್ಸ್ ಕೇಳ್ತಾರೆ, ಅವರು ಲಾಯರ್ಗಳನ್ನ ಇಡ್ತಾರೆ. ಎವಿಡೆನ್ಸ್ ಕೇಳಿದಾಗ ಇಲ್ಲಿ ಅವರು ಹಾಕಿರೋ ಬಟ್ಟೆ, ಗ್ಲೌಸು, ಮೆಡಿಸನ್ನು ಏನೇನೋ ಯೂಸ್ ಮಾಡಿರ್ತಾರಲ್ಲ ಅವರು ಕೈ ತೊಳ್ಕೊಳಕ್ಕೆ ಏನಾದರೂ ಇದೆಲ್ಲ ಯೂಸ್ ಮಾಡಬೇಕಲ್ಲ, ಮೆಡಿಸನ್ಸು ಆ ಥರದ್ದು ಏನೂ ಇಲ್ಲ ಇಲ್ಲಿ, ಎಲ್ಲ ಕ್ಲೀನ್ ಮಾಡಿದ್ದಾರೆ. ಪೊಲೀಸರ ನಿರ್ಲಕ್ಷ್ಯ ಸ್ಪಷ್ಟವಾಗಿ ಕಾಣ್ತಾ ಇದೆ. ಮತ್ತು ಜಿಲ್ಲಾಧಿಕಾರಿಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು, ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಕ್ರಮ ಸೀಸ್ ಮಾಡಬೇಕಾಯ್ತು. ಇಷ್ಟೊತ್ತಿಗೆ ಸೀಸು ಮಾಡಿಲ್ಲ, ಏನು ಮಾಡಿಲ್ಲ. ಯಥಾಸ್ಥಿತಿ ಹೆಂಗೈತೆ ನಡೀತಾ ಐತೆ. ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಇದು ಚರ್ಚೆ ನಡೀತಾ ಇದೆ. ಇಡೀ ದೇಶದಲ್ಲಿ 2000ಕ್ಕೂ ಹೆಚ್ಚು ಭ್ರೂಣ ಹತ್ಯೆ ಆಗಿದೆ. ಒಬ್ಬೊಬ್ಬ ಡಾಕ್ಟ್ರು ವರ್ಷದಲ್ಲಿ 600-700 ಭ್ರೂಣ ಹತ್ಯೆಗಳನ್ನು ಮಾಡ್ತಾಯಿದ್ರು ಅಂತ. ಸುಮಾರು ಒಬ್ಬೊಬ್ಬ ಡಾಕ್ಟ್ರು 5ರಿಂದ 6 ಕೋಟಿ ರೂಪಾಯಿ ದುಡ್ಡು ಸಂಪಾದನೆ ಮಾಡಿದ್ದಾರೆ. ಒಂದೊಂದು ಭ್ರೂಣ ತೆಗೆಯುವಂಥದ್ದಕ್ಕೆ, ಸ್ಕ್ಯಾನ್ ಮಾಡಿ ತೆಗೆಯುವಂಥದ್ದಕ್ಕೆ 50ರಿಂದ 60 ಸಾವಿರ ದುಡ್ಡು ಪಡೀತಾ ಇದ್ರು. ಮತ್ತು ಇದಕ್ಕೋಸ್ಕರ ಒಂದು ಜಾಲವನ್ನು ರೆಡಿ ಮಾಡಿದರು. ಇದಕ್ಕೋಸ್ಕರ 4-5 ಕಾರುಗಳು ಕರ್ಕೊಂಬರೋದಕ್ಕೊಂದು ಕಾರಾದರೆ ಅವ್ರಿಗೆ ಗೊತ್ತಾಗ್ತಾ ಇರಲ್ಲ. ಇಲ್ಲಿ ಇರೋಕೆ ಒಂದು ಕಾರು, ಇಲ್ಲಿಂದ ಆಸ್ಪತ್ರೆಗೆ ತೆಗೆದುಕೊಂಡು ಈ ಥರದ್ದೆಲ್ಲ. ಮತ್ತು ಚಾಣು ಅಂದರೆ ಭಾಳ ಅದೇನೋ ರಂಗೋಲಿ ಕೆಳಗೆ ತೂರ್ತಾರಲ್ಲ, ಆ ಥರದ ಒಂದು ಸ್ಕೀಮ್ ಹಾಕ್ಕೊಂಡು ಮಾಡ್ತಾಯಿದ್ರು. ಇದು ಒಂದೇ ಸ್ಕೀಮ್ ಇದೆ, ಒಂದೇ ತಂಡ ಇದೆ ಅಂತ ನನಗನ್ಸಲ್ಲ. ಇಡೀ ರಾಜ್ಯದಲ್ಲಿ ಭಾಳಷ್ಟು ತಂಡಗಳಿರ್ಬೋದು. ಎಲ್ಲ ತನಿಖೆ ಆದರೆ ಸುಮಾರು 4-5 ಸಾವಿರದ ಮೇಲೆ ಹೋಗ್ತಾಯಿದ್ರು ಈ ಭ್ರೂಣ ಹತ್ಯೆ. ಇವತ್ತು ನಾನು ಹೇಳಿದೆ, ಮಂಡ್ಯದಲ್ಲಿ ನೆನ್ನೆ ಅಧಿವೇಶನದಲ್ಲೂ ಹೇಳಿದ್ದೀನಿ, 1000 ಜನಕ್ಕೆ 876 ಜನ ಇದ್ದಾರೆ ಹೆಣ್ಣುಮಕ್ಕಳು ಇಲ್ಲಿರೋ ಅಂಥದ್ದು. ದಾವಣಗೆರೆಯಲ್ಲೂ ಅದೇ ಸ್ಥಿತಿ, ರಾಮನಗರದಲ್ಲೂ ಅದೇ ಸ್ಥಿತಿ. ನಾನು 10 ಜಿಲ್ಲೆಗಳನ್ನು ಲೆಕ್ಕ ಕೊಟ್ಟಿದ್ದೀನಿ. ಅಂದರೆ ಕಳೆದ 10 ವರ್ಷದ ಹಿಂದೆ ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಇತ್ತು, ಇಲ್ಲ ಈಕ್ವಲ್ ಆಗಿತ್ತು. ಈಗ ಹೆಣ್ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಕೆಲವು ಜಿಲ್ಲೆಗಳಲ್ಲಂತೂ ಭಾಳ ಕೆಳಗಡೆ ಹೋಗ್ತಾ ಇದೆ ದಿನದಿಂದ. ಈಗ ನಮ್ಮ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಕೂಡ ರಿಲೀಸ್ ಮಾಡಿದ್ದಾರೆ. ಇನ್ನು 20 ವರ್ಷ ಆದರೆ ಸುಮಾರು 60ರಿಂದ 70 ಲಕ್ಷ ಹೆಣ್ಮಕ್ಳು ಕಡಿಮೆ ಆಗ್ತಾರಂತೆ.
ಇದು ಸಮೀಕ್ಷೆ ವರದಿ ಬಂದಿರುವಂಥದ್ದು. ಹಿಂಗಾದರೆ ಇಲ್ಲಿನ ಸ್ಥಿತಿ ಏನು?
ಸರ್, ಕೆಲವೊಂದು ಟೆಕ್ನಿಕಲ್ ಪಾಯಿಂಟ್ಗಳನ್ನ ತಾವು ಹೇಳಿದ್ರಿ. ವಿರೋಧ ಪಕ್ಷ ನಾಯಕರು ಬಂದೇ ಇದನ್ನ ಹೇಳ್ಬೇಕಾ? ಆಗ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ವಾ ಏನು ಅನ್ನೋದು ತಾವು ಪ್ರಶ್ನೆ ಮಾಡ್ತಿದ್ದೀರಾ?
ಅಧಿಕಾರಿಗಳ ಬಗ್ಗೆ ಎಚ್ಚರನೇ ಇಲ್ಲ ರೀ. ಅವರು ಸುಮ್ಮನೆ ನಾನು ಬಂದಿದ್ದೀನಿ ಅಂತ ಬಂದಿದ್ದಾರೆ ಅಷ್ಟೇ. ನಾನು ಕೇಳಿದೆ, ನಂದಲ್ಲ ಸರ್ ಅಂತಾರೆ, ನಮ್ಗೆ ಸಂಬಂಧನೇ ಇಲ್ಲ ಅಂತಾರೆ. COD ತಗೊಂಡಿದ್ದಾರೆ ಅಂತ ಹೇಳ್ತಾರೆ. COD ಆಮೇಲೆ ಫಸ್ಟು ಐಡೆಂಟಿಫೈ ಆಗಿದ್ದು ಯಾರು? ಪೊಲೀಸ್ ಐಡೆಂಟಿಫೈ ಮಾಡಿದ್ದು. ಹೆಂಗೆ ಐಡೆಂಟಿಫೈ ಮಾಡಿದ್ರು? ಬೆಂಗಳೂರಲ್ಲಿ ಒಂದು ಏನು ಸಂಶಯ ಬಂದಂಥ ಕಾರನ್ನು ಟ್ರ್ಯಾಕ್ ಮಾಡಿದಾಗ ಅದರಲ್ಲಿ ಮಹಿಳೆ ಇದ್ದಿದ್ದು ಕಂಡು ಬಂದಿತ್ತು. ಮಹಿಳೆ ಇದ್ಕೊಂಡು ಅದನ್ನು ಟ್ರ್ಯಾಕ್ ಮಾಡಿದಾಗ ಗೊತ್ತಾಗಿದ್ದು, ಈ ಸ್ಥಳ ಗೊತ್ತಾಗಿತ್ತು. ಅಂದರೆ ಯಾರೂ ಕೂಡ ಇದುವರೆಗೂ ಮಾಡಿದಂಥ ಆ ಬೈಯಪ್ಪನಹಳ್ಳಿ ಪೊಲೀಸರು ಇರ್ಬೋದು ಅಥವಾ COD ಇರ್ಬೋದು. ಇವಾಗ ನಾನು COD chief ಹತ್ರ ಮಾತಾಡಿದೆ, ಸಲೀಂ ಅವ್ರ ಹತ್ರ. ಹಿಂಗಾದರೆ ಜನಗಳಿಗೆ ಏನು ನಂಬಿಕೆ ಬರ್ತದೆ? ಜನ ಇಲ್ಲೇ ಕೇಳ್ತಾ ಇದ್ದಾರೆ ನಮ್ಮನ್ನು, ಸರ್ ಹೆಂಗೆ ನಡೀತಾ ಇದೆ ಹಂಗೆ ನಡೀತಾ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಸ್ಪಷ್ಟವಾಗಿ ಹೆಂಗೆ ನಡೀತಾ ಇದೆ ಹಂಗೆ ಅಂತ ಹಳ್ಳಿ ಜನ ಹೇಳ್ತಾ ಇದ್ದಾರೆ. ಅಂದರೆ ನೀವು ಮೊನ್ನೆ ನೋಡಿ, ಇಷ್ಟೆಲ್ಲ ಗಲಾಟೆ ಆಗಿ ಇಡೀ ರಾಜ್ಯ ಬೆಚ್ಚಿಬಿದ್ದು ಮಾಧ್ಯಮದಲ್ಲಿ ಒಂದು ವಾರ ನೋಡಿದೆ ವರದಿ, ಮಾಧ್ಯಮದಲ್ಲಿ ಎಲೆಕ್ಟ್ರಾನಿಕ್ಕು ಪ್ರಿಂಟ್ ಮೀಡಿಯಾದಲ್ಲಿ ಬಂತು. ಮೊನ್ನೆ ಹೊಸಕೋಟೆಯಲ್ಲಿ ಆಗಿದೆ, ಅದು ದೊಡ್ಡ ಇದು 16 ವಾರದ್ದೇನೋ ಅದು ನನಗೆ ಅನ್ಸೋ ಪ್ರಕಾರ, ಅಂದರೆ 3 ತಿಂಗಳ ಮೇಲೆ ಆಗೋಗ್ಬಿಟ್ಟಿದೆ. ಅಂದರೆ ಇದಾದ ಅಂದರೆ ಏನು ಸರ್ಕಾರ ಇದಕ್ಕೇನು ಸುಮ್ಮನೆ ಸ್ಟೇಟ್ಮೆಂಟ್ ಮಾಡಿ ಸರ್ಕಾರ ಹೇಳಿಕೆಯನ್ನು ಕೊಡೋದು, ನಾವು ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ತೀರಿ. ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಂಡಿದ್ರೆ ಹೊಸಕೋಟೆಯಲ್ಲಿ ಯಾಕೆ ನಡೀತಾ ಇತ್ತು? ಈ ರೀಸೆಂಟಾಗಿ 2 ದಿನದ ಹಿಂದೆ ಇದು ಟ್ರೇಸ್ ಆಗಿ 8-10 ದಿನ ಆಯ್ತಲ್ಲ, ಇನ್ನೂ ಜಾಸ್ತಿ ಆಗಿದೆ. ಅಂದರೆ ಸರ್ಕಾರ ಇಲ್ಲಿ ನಾನೇ ಬಂದು ನೋಡ್ತಾ ಇದ್ದೀನಿ, ನೀವೇ ನೋಡ್ತಾ ಇದ್ದೀರಾ, ಏನಾನ ಚೇಂಜ್ ಆಗಿದೆಯೇನಪ್ಪ ಇಲ್ಲಿ? ಯಾವುದಕ್ಕನ ಗೌರ್ಮೆಂಟ್ ಅವ್ರು ಒಂದು ಸೀಲ್ ಹಾಕಿದಾರಾ? ಕೋರ್ಟ್ಗೆ ಎವಿಡೆನ್ಸ್ ಏನು ಕೊಡ್ತಾರೆ? ಏನು ಪ್ರೊಡ್ಯೂಸ್ ಮಾಡ್ತಾರೆ ಇಲ್ಲಿ? ಏನಾನ ಪ್ರೊಡ್ಯೂಸ್ ಮಾಡಬೇಕಲ್ಲ ಅವರು. ಏನೂ ಇಲ್ಲ, ಯಥಾಸ್ಥಿತಿ. ಇವತ್ತು ನಡೀತಾ ಐತೆ, ನಾಳೆನೂ ನಡೆಯುತ್ತೆ. ಆ ಸ್ಥಿತಿ ಇಲ್ಲಿ ಬಂದಮೇಲೆ ನನಗನ್ಸೋದು ಕೇರ್ಲೆಸ್ ಸರ್ಕಾರ, ಕೇರ್ಲೆಸ್ ಸರ್ಕಾರದ ಕೇರ್ಲೆಸ್ಸಿಂದ ಇವತ್ತು ಹಿಂದೆ ಅವರ ಇದು ಒಂದು ಇವತ್ತಂತಲ್ಲ, ಹಿಂದೆ ಅವ್ರು ಹೇಳ್ಬೋದು 20-30 ವರ್ಷದಿಂದ ನಡೀತಾ, ಆದರೆ ಇವತ್ತು ಆ ಘಟನೆ ಟ್ರೇಸ್ ಆಗಿರುವಾಗ ಏನು ಕ್ರಮ ತೆಗೆದುಕೊಂಡಿದ್ದೀರಾ ನೀವು?
ನಿರ್ಲಕ್ಷ್ಯ ಯಾಕೆ ಅಂತ ಅನ್ಸುತ್ತೆ ಸರ್ ತಮಗೆ?
ಏನೂ ಇಲ್ಲ.
ಬೈಯಪ್ಪನಹಳ್ಳಿ ಪೊಲೀಸ್ನವ್ರು ಇರ್ಬೋದು ಅಥವಾ CID ಅವರು ಇರ್ಬೋದು, ಇದುವರೆಗೂ ಕೂಡ ಇಲ್ಲಿಗೆ ಬಂದಿಲ್ಲ. ಏನ್ ಸಾಕ್ಷ್ಯನ ಸಂಗ್ರಹ ಮಾಡ್ತಾರೆ ಅಂತ ಸರ್?
ಬೈಯಪ್ಪನಲ್ಲಿನೂ ಪತ್ತೆ ಇಲ್ಲ. COD Salim ಅವ್ರಿಗೆ ನಾ ಮಾತಾಡಿದೆ, ಯಾವ ಊರು ಅಂತ ನನ್ನೇ ಕೇಳಿದ್ರು, ಯಾವ ಊರು ಅಂತ ನನ್ನೇ ಕೇಳಿದ್ರು. ಇಲ್ಲಿ ನಾನು ಪೊಲೀಸವ್ರನ್ನ ಕೇಳಿದೆ, ನಮ್ಮ ಸಂಬಂಧ ಇಲ್ಲ ಸರ್ ಅಂತಾರೆ.
ಅಲ್ಲ, ಘೋಷಣೆಗಷ್ಟೇ ಸೀಮಿತ ಆಯ್ತು.
ಎಲ್ಲ ತಹಸೀಲ್ದಾರ್ನ ಕೇಳಿದೆ, ಏನಪ್ಪ ನಿಂದೇನ ಅಂತ, ನಂದೇನು ಇಲ್ಲ ಸರ್, ಇಲ್ಲಿ ಡ್ಯೂಟಿನೇ ಇಲ್ಲ ಅಂತ. ನಮ್ಮ DH ಹೋಗಿ ಹೇಳಿದೆ, ಯಾಕಂದರೆ ಏರಿಯಾ ಅವ್ರದ್ದು ಬರೋದು DH ಹೋಗ, ಸರ್ ನಮಗೇನು ಗೊತ್ತೇ ಇಲ್ಲ ಅಂತಾರೆ. ಗೊತ್ತಿಲ್ಲ, ನಮ್ಮ ಸಂಬಂಧ ಇಲ್ಲ, ನಮ್ಮ ಜ್ಯೂರಿಸ್ಡಿಕ್ಷನ್ ಇಲ್ಲ.
ಅಲ್ಲ ಸರ್, CID ಕೊಟ್ಟಿದ್ದೀನಿ ಅನ್ನೋ.
ಘೋಷಣೆಗಷ್ಟೇ ಸೀಮಿತನಾ ಅಂತ?
100% ಡೌಟೇ ಇಲ್ಲ. ಈಗ CODದಾಗಿದ್ರೆ ಎಷ್ಟೋ ಸೀಸ್ ಬರಬೇಕಾಯ್ತಲ್ಲ.
ಅಧಿಕಾರ ಹಸ್ತಾಂತರಿಸಿಲ್ವ?
ಹಾಂ, ಅಲ್ಲ ಸೀಸ್ ಆಗಬೇಕಾಯ್ತಲ್ಲ. ಬೈಯಪ್ಪನಹಳ್ಳಿಯವರು CODಗೆ ಕೊಟ್ಟಿದ್ರೆ ಈಗ ಸೀಸ್ ಆಗಬೇಕಾಯ್ತು. ಎಲ್ಲ ಬೈಯಪ್ಪನಹಳ್ಳಿಯವರೇ ಸೀಸ್ ಮಾಡಬೇಕಾಯ್ತಲ್ಲ.
ಸಲೀಂ ಅವ್ರು ಏನು ಹೇಳಿದ್ರು ಸರ್ ಈ ವಿಷಯ?
ಇಲ್ಲ, ನಾನು ಇಮಿಡಿಯೇಟಾಗಿ ಮಾತಾಡ್ತೀನಿ, ಇಮಿಡಿಯೇಟಾಗಿ ಅಧಿಕಾರಿಗಳನ್ನ ಕಳಿಸ್ಕೊಡ್ತೀನಿ ಅಲ್ಲಿಗೆ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳೋದು ಪ್ರಾಥಮಿಕವಾಗಿ ಬೈಯಪ್ಪನಹಳ್ಳಿಯರನ ಬರಲಿ, ತಿಮ್ಮಪ್ಪನಹಳ್ಳಿಯನ ಬರಲಿ, ನನಗದಲ್ಲ. ಬಂದಾಗಿಲ್ಲಿ ಮಾಡಿ ಲೋಕಲ್ ಪೊಲೀಸನ್ನು ಕರೆದು, ಲೋಕಲ್ ತಹಸೀಲ್ದಾರು, DHO ಕರೆದು ಅವ್ರ ಮುಂದೆ ಮಹಾಜರ್ ಮಾಡಿ ಹಳ್ಳಿಯವ್ರದ ಸೈನ್ ಹಾಕ್ಸಿ ಸೀಲ್ ಹಾಕ್ಬೇಕಾಯ್ತು. ಏನೂ ಇಲ್ಲ. ಎಷ್ಟು ನಿರ್ಲಕ್ಷ್ಯ ಅಂದರೆ ನೀವು ನೋಡ್ತಾ ಇದ್ದೀರಾ. ನಾನೇನೋ ಅಂತ ತಿಳ್ಕೊಂಡು ನಾನು ಇಲ್ಲಿಗೆ ಬಂದಾಗ ನಾನು ತಿಳ್ಕೊಂಬಂದಿದ್ದು ಏನು, ಎಲ್ಲ ಏರಿಯಾ ಪೂರ್ತಿ ಸೀಸ್ ಆಗೋಗ್ಬಿಟ್ಟಿರ್ತತೆ, ಎಲ್ಲ ಟೇಪ್ ಹಾಕ್ಬಿಟ್ಟಿರ್ತಾರೆ, ರೆಡ್ ಟೇಪ್ ಹಾಕಿ ಪೊಲೀಸರು ಕಾವಲು ಹಾಕ್ಬಿಟ್ಟಿರ್ತಾರೆ. ಇಲ್ಲಿ ನಾವು ಪೊಲೀಸರನ್ನ ಬ್ಯಾರಿಕೇಡ್ ತೆಗಿಬೇಕು ಅಂದರೆ ಹೆಂಗಪ್ಪ ಹೋಗ್ಬೋದಾ ಅಂತ ಕೇಳಬೇಕು ಅಂತ ಬಂದೆ. ಇಲ್ಲೇನಿಲ್ಲ, ಓದೋರು ಓದಂಗೆ, ಬಂದವ್ರು ಬಂದಂಗೆ, ಹೇಳೋರು ಕೇಳೋರು ಯಾರೂ ಕಾಣಿಸ್ತಾ ಇಲ್ಲ. ಇದು ಸ್ಪಷ್ಟವಾಗಿ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ, ಸರ್ಕಾರದ ನಿರ್ಲಕ್ಷ್ಯ ಕಾಣ್ತಾ ಇದೆ. ನಾನು ಇದನ್ನು ಕೂಡ ಮುಂದಿನ ದಿನಗಳಲ್ಲಿ ನನ್ನ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಆಸ್ ಎ ವಿರೋಧ ಪಕ್ಷದ ನಾಯಕ ನನ್ನ ಡ್ಯೂಟಿ ಇದೆ. ಏನು ತಪ್ಪುಗಳು ನಡೀತದೋ ಅದು ಹೇಳೋಕ್ಕೆ ನನ್ನ ಜನ ಇಲ್ಲಿ ಕೂತಿರ್ಸಿರೋದು, ನಾನು ಹೇಳೇ ಹೇಳ್ತೀನಿ ಇದನ್ನು.
ಹೇಗಿರುತ್ತೆ ಸರ್ ನೆಕ್ಸ್ಟ್ ಹೋರಾಟ?
ಅಲ್ಲ, ಇದು ನಾನು ಕಣ್ಣಾರೆ ನೋಡಿದ್ದೀನಿ. ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದಾಗ ನಾನು ಕಣ್ಣಾರ ನೋಡಿರಲಿಲ್ಲ, ಕಿವಿಯಾರ ಕೇಳಿದ್ದೆ ನಾನು. ಇಲ್ಲಿ ಬಂದು ನೋಡಿದ್ರೆ, ಕಣ್ಣಾರ ಬಂದು ನೋಡಿದ್ರೆ ಇಲ್ಲಿ ಎಲ್ಲ ಉಲ್ಟಾ.
ಅವಾಗ ಏನ್ ಸಿಕ್ಕಿತ್ತು ಸರ್ ತಮಗೆ ಮಾಹಿತಿ?
ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದು, ಇಲ್ಲಿ ವೆಹಿಕಲ್ಗಳಲ್ಲಿ ಕರ್ಕೊಂಬರ್ತಾರೆ ಆಲೆ ಮನೆ ಒಳಗಡೆ ಎಲ್ಲ ಆಲೆ ಮನೆ, ನನಗನ್ಸ್ತದೆ ಆಲೆ ಮನೆ ಏನು ಕೆಲಸ ಇರಲ್ಲ, ಅಲ್ಲಿ ಮುಚ್ಚಿರ್ತಾರೆ ಆಲೆ ಮನೆ. ಮುಚ್ಚಿರೋ ಅಂದರೆ ಮುಚ್ಚೋಗಿರೋ ಆಲೆ ಮನೆಯಲ್ಲಿ ಇವೆಲ್ಲ ಮಾಡ್ತಾ ಇದ್ರು ಅಂತ ನನಗೆ ಇರುವಂಥ ಮಾಹಿತಿ. ಇಲ್ಲಿ ನೋಡಿದ್ರೆ ಆಲೆ ಮನೆ ಪಾಡಿಗೆ ನಲಿತಾ ಇದೆ. ಇಲ್ಲಿ ಕೆಲಸ ಮಾಡೋರು ಮಾಡ್ತಾ ಇದ್ದಾರೆ, ಕೆಲಸನೂ ಮಾಡ್ತಾ ಇದ್ದಾರೆ, ಮಾರಾಟ ಮಾಡೋರು ಮಾರಾಟ ಮಾಡ್ತಾ ಇದ್ದಾರೆ. ಮಾರಾಟ ಕೆಲಸ ಎಲ್ಲ ಅಂದರೆ ಎಲ್ಲರೂ ಸೇರಿದ್ರೆ ಒಂದು 20-30 ಜನ ಆದಂಗೆ ಆಗ್ತಾರೆ ಇಲ್ಲಿ. ಇಷ್ಟಿದ್ರೂ ಕೂಡ ಏನು ನಡೆದೇ ಇಲ್ಲ ಅನ್ನೋ ರೀತಿ ಸರ್ಕಾರ ಇರೋದು ನಾಚಿಗೇಡಿನ ಸಂಗತಿ ಅಂತ ಅನಿಸ್ತದೆ. ಒಬ್ಬ ದಲಿತ ಮಹಿಳೆ ಮೇಲೆ ವಿವಸ್ತ್ರವನ್ನು ಮಾಡಿ ಕಂಬಕ್ಕಟ್ಟಾಕಿ ಹಲ್ಲೆ ಮಾಡಿ ಆ ಹೆಣ್ಮಗಳ ಒಂದು ತೊಂದರೆ ಕೊಟ್ಟಿರುವಂಥದ್ದು ಇಡೀ ದೇಶ ಇವತ್ತು ದೆಹಲಿಯಲ್ಲಿ ಪ್ರತಿಭಟನೆ ಆಗ್ತಾ ಇದೆ, ಎಲ್ಲ ರಾಜ್ಯಗಳಲ್ಲೂ ಪ್ರತಿಭಟನೆ ಆಗ್ತಾ ಇದೆ. ಈಗ ಟೀಮು ಕೂಡ ಬರ್ತಾ ಇದೆ, MPಗಳ ಒಂದು ಟೀಮು ಕೂಡ ಬರ್ತಾ ಇದೆ. ಇಷ್ಟೆಲ್ಲ ಆದರೂ ಕೂಡ ನಮ್ಮ ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಏನೋ ಆಗೇ ಇಲ್ಲ ಅನ್ನೋ ಥರ ಇದ್ದಾರೆ. ಅಲ್ಲೇ ಅಧಿವೇಶನ ನಡೀತಾ ಇದೆ, ನಾವು ಅಲ್ಲೇ ಇದ್ದೀರಿ, 10-12 ದಿನ ಅಲ್ಲೇ ಇದ್ದೀರಿ ನಾವು.
ಆದರೆ ಸರ್ಕಾರ ಎಲ್ಲೋ ಒಂದು ಕಡೆ ಇದನ್ನು ಸುದ್ದಿ ಆಗಬಾರ್ದು ಅಂತ ಮುಚ್ಚಾಕಿದ್ರು, ಏನೋ ಗೊತ್ತಿಲ್ಲ. ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಏನು BJPಯವ್ರು 4 ದಿನ ಆದಮೇಲೆ ಗೊತ್ತಾಯ್ತಾ ಇವ್ರಿಗೆ ಅಂತ ಕೇಳಿದ್ದಾರೆ. ನಾನು ಅವ್ರಿಗೆ ಹೇಳಿ, ನೀವು ಮುಚ್ಚಾಕಿದ್ರಿಂದ ಯಾರಿಗೂ ಗೊತ್ತಾಗಿಲ್ಲ, ಈಗ ಎಲ್ಲರಿಗೂ ಗೊತ್ತಾಗ್ತಾಯಿದೆ. ನಾನು ಕೆಲವು ಮಾಧ್ಯಮ ಸ್ನೇಹಿತರು ಬೆಳಗ್ಗೆ ಮನೆಗೆ ಬಂದಾಗ ಹೇಳಿದ್ದೀನಿ, ಹೆಂಗೆ ನಡೀತು ಘಟನೆ ಅಂತ ಹೇಳಿದ್ರೆ, ನಾವು ಇದನ್ನು TV ಇಲ್ಲಿ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಅಷ್ಟು ವರ್ಸ್ಟು, ಅಷ್ಟು ಅನಾಗರಿಕವಾಗಿ. ಮಹಾಭಾರತದಲ್ಲಿ ಕೇಳಿದ್ರಿ ನಾವು ದ್ರೌಪದಿಯ ವಸ್ತ್ರಾಭರಣ, ಅದಕ್ಕಿಂತ ವರ್ಸ್ಟ್ ಇದು, ಅದಕ್ಕಿಂತ ವರ್ಸ್ಟ್. ನೀವು ಬೇಕಾದ್ರೆ ಪರ್ಸ್ನಲಾಗಿ ಸಿಕ್ಕಿದಾಗ ನಾನು ಹೇಳ್ತೀನಿ ಏನೇನಾಗಿದೆ ಅಂತ ಬೇಕಾದ್ರೆ. ಅಷ್ಟು ವರ್ಸ್ಟ್ ಈ ಥರದ ಘಟನೆ. ಈಗ ಈ ಸತ್ಯ ಶೋಧನಾ ತಂಡ ಬರ್ತಾ ಇದೆ ಅಂತೇಳಿ ನಿನ್ನೆ ಮುಖ್ಯಮಂತ್ರಿಗಳು 5 ಲಕ್ಷ ಅನೌನ್ಸ್ ಮಾಡಿದ್ದಾರೆ. ನಾನು ಮುಖ್ಯಮಂತ್ರಿಗೆ ಸರ್ಕಾರಕ್ಕೆ ಹೇಳ್ತೀನಿ, ನಿಮ್ಗೇನು ಪ್ರಾಬ್ಲಮ್ ಆಗಿತ್ತು, ಏನು ದಾಡಿ ಆಗಿತ್ತು, ಮೊದಲೇ ಆಗಿದ್ದ ದಿನನೇ ಕೊಡ್ಬೋದಾಯ್ತಲ್ಲ. ಈ ತಂಡ ಬರ್ತಾ ಇದೆ ಅಂತೇಳಿ ಈಗ ಪರಿಹಾರ ಅನೌನ್ಸ್ ಮಾಡಿದ್ದಾರೆ. ಪರಿಹಾರಕ್ಕಿಂತ ಮುಖ್ಯವಾಗಿ ಈ ಥರದ ಘಟನೆಗಳಾದಾಗ ಆ ಜನಕ್ಕೆ ಎಚ್ಚರಿಕೆ ಕೊಡಬೇಕಾಯ್ತಾ? ಆ ಎಚ್ಚರಿಕೆ ಸಂದೇಶ ಕೊಡೋದರಲ್ಲಿ ಸರ್ಕಾರ ವೈಫಲ್ಯ ಆಗಿದೆ.
ಬಿಜೆಪಿ ನಿಯೋಗ ಒಂಟಮೂರಿ ಘಟನೆ ಖಂಡಿಸಿದೆ.
ನಡ್ಡಾ ಅವರು ಇದರಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದ್ದಾರೆ. ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿರೋದು ನಿಜ. ಕಾನೂನು ರೀತಿ ಏನೇನು ಕ್ರಮಗಳು ತಗೋಬೇಕು ಸರ್ಕಾರ ಎಲ್ಲ ಕ್ರಮಗಳನ್ನು ಕೂಡ ತಗೊಂಡಿದೆ. ಅಲ್ವಾ? ಎಲ್ಲ ತಗೊಂಡಿದ್ದೀವೋ ಇಲ್ಲ? ನಮ್ಮ ಹೋಮ್ ಮಿನಿಸ್ಟ್ರು ಕೂಡಲೇ ಆಸ್ಪತ್ರೆಗೆ ಹೋಗಿ ವಿಕ್ಟಿಮನ್ನು ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥದ್ದನ್ನು ಮಾಡಿ, ಮತ್ತು ಅಕ್ಯೂಸ್ಡನ್ನ ತಕ್ಷಣ ಅರೆಸ್ಟ್ ಮಾಡ್ತಕ್ಕಂಥದ್ದನ್ನು ಮಾಡಿ, ಎಲ್ಲ ಸರ್ಕಾರ ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಮಾಡಿದೆ. ಆದರೆ ನಡ್ಡಾ ಮತ್ತು BJPಯವರು ರಾಜಕೀಯ ಮಾಡೋಕೆ ಹೊರಟಿದ್ದಾರೆ. ಅವರು ಅವ್ರ ಕಾಲದಲ್ಲಿ ನೀವು ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡಿ ಎಷ್ಟು ಜನ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿದೆ. ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡ್ರಿ ಎಷ್ಟು ಜನ. ಇವತ್ತು ನಿನ್ನೆ ಒಂದು ಜೈಲಾಗಿದೆ ಗೊತ್ತಾ ನಿಮಗೆ? ಗೊತ್ತೇನ್ರಿ?
ಹ್ಞೂ, ಉತ್ತರ ಪ್ರದೇಶದಲ್ಲಿ
ಏನು ಉತ್ತರ ಪ್ರದೇಶದಲ್ಲಿ ಯಾರ ಮೇಲಾಗಿರೋದು?
ಬಿಜೆಪಿ ಸರ್ಕಾರ
BJP MLA. ಏನು ಮಾಡಿದ್ದ ಅವನು?
ಹೆಣ್ಣು ಮಕ್ಕಳ
9 ವರ್ಷದ ಹುಡುಗಿಗೆ ರೇಪ್ ಮಾಡಿದ್ದ. ಯಾರು ಅವನು? BJP MLA. ಅದಕ್ಕೆ ನಡ್ಡಾ ಏನು ಹೇಳ್ತಾರೆ?
ನಾನು ಇದನ್ನು ಖಂಡಿಸ್ತೀನಿ. ನಾನು ಇದು ದೌರ್ಜನ್ಯ ಹೆಣ್ಮಗಳ ಮೇಲಾಗಿರೋದನ್ನು ತೀವ್ರವಾಗಿ ಖಂಡಿಸ್ತೀನಿ. ಯಾರು ತಪ್ಪು ಮಾಡಿದರೆ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಮತ್ತೆ ಇಂಥವೆಲ್ಲ ನಡೀಬಾರದು. ನಾಗರಿಕ ಸಮಾಜದಲ್ಲಿ ನಾಗರಿಕರು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇದು. ಯಾರ್ಯಾರ ಯಾರ ಕಾಲದಲ್ಲಿ ಆಗಲಿ, ನಮ್ಮ ಕಾಲದಲ್ಲಾಗಲಿ, ಯಾರ ಕಾಲದಲ್ಲಾಗಲಿ.
ವೀಕ್ಷಕರೇ, ನೋಡಿದ್ರಲ್ಲ, ಅವ್ರ ಮಾತುಗಳನ್ನು ಕೇಳಿದ್ರಲ್ಲ. ಮುಖ್ಯಮಂತ್ರಿಗಳೇ ಹೇಳ್ತಾರೆ ಬಿಜೆಪಿಯವರು ರಾಜಕೀಯ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಬಿಜೆಪಿ ಅವರು ಏನು ಹೇಳ್ತಾರೆ, ಸರ್ಕಾರ ಸತ್ತ ಹೋಗಿದೆ ಅಂತ ಹೇಳ್ತಾರೆ. ಏನು ಇಲ್ಲೇ ಇಲ್ಲ, ಸರ್ಕಾರ ಸ್ವಾಧೀನ ಇಲ್ಲ, ಅದಕ್ಕೆ ಪಾರ್ಶ್ವ ಹೊಡೆದಿರ್ತೈತೆ ಅಂತಾರಲ್ಲ ಹಂಗೆ ಪಾರ್ಶ್ವ ಹೊಡೆದು ಬಿಟ್ಟೈತೆ ಅಂತ. ಅಧಿಕಾರಿಗಳಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಆರ್ ಅಶೋಕ್ ಅವ್ರು ಹೇಳಿದ್ರಲ್ಲ, ಒಬ್ಬ DHO ಅದನ್ನು ಸೀಸ್ ಮಾಡಿಲ್ಲ ರೀ. ಅಲೆಮನೆ ಗ್ರಾಮ ಅಲ್ಲಿ ಅದನ್ನ ತನಿಖೆ ಕೊಟ್ಟಿದ್ದಾರೆ ಸರ್ಕಾರ. ಆ ತನಿಖೆ ಮಾಡೋ ಅಧಿಕಾರಿ ಕೇಳ್ತಾರೆ ಅಂತೆ, ಯಾವ್ದು ಗ್ರಾಮ ಸರ್ ಅಂತ ವಿಪಕ್ಷ ನಾಯಕನಿಗೆ. ಅಂದ್ರೆ ಎಷ್ಟು ಬೇಜವಾಬ್ದಾರಿ ಅಧಿಕಾರಿಗಳಿರ್ಬೇಡ. DHO ಏನ್ ಮಾಡ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾರೆ, ಒಂದ್ ಸಣ್ಣ ಸೂಜಿ ಕಳುವು ಮಾಡಿದ್ರೆ ದೊಡ್ಡ ಅರೆಸ್ಟ್ ಮಾಡಿ ಫೋಟೋ ಹೊಡೆದು ಪೋಸ್ಟ್ ಕೊಡುವಂತ ಈ ಇಲಾಖೆ. ಇಷ್ಟೊಂದು ಭ್ರೂಣ ಹತ್ಯೆ ರೀ ಇದು. ಭ್ರೂಣ ಹತ್ಯೆ ನಿಷೇಧ ಕಾಯ್ದೆ ಇದೆ, ಭ್ರೂಣ ಪತ್ತೆ ನಿಷೇಧ ಕಾಯ್ದೆ ಇದೆ. ಈ ಕಾಯ್ದೆ 1994 ಸಂಸತ್ತು ಮಾಡಿದೆ ಪಾರ್ಲಿಮೆಂಟು, ದೇಶದ ಪಾರ್ಲಿಮೆಂಟ್ನವರು ಆ ನಿಷೇಧ ಕಾಯ್ದೆ PC and PNDT ಅಂತ ಇದೊಂದು ಕಾಯ್ದೆ ಇದು. ಇಂಥ ಎಲ್ಲ ಕಾಯ್ದೆಗಳಿದ್ದಾಗೂ ಭ್ರೂಣ ಹತ್ಯೆ ಭ್ರೂಣ ಪತ್ತೆ ಆಗತ್ತೆ. ಮಹಿಳೆಗೆ ಅದ್ಭುತವಾದಂಥ ಒಂದು ದೊಡ್ಡ ಶಕ್ತಿ, ಆದಿಶಕ್ತಿ ಅಂತ ಪೂಜೆ ಮಾಡುವಂಥ ಈ ಭಾರತ ಮಾತೆ, ಭಾರತ ದೇಶದಲ್ಲಿ ಇಂಥ ಒಂದು ಮಹಿಳೆಗೆ ಬಹುದೊಡ್ಡ ಸ್ಥಾನಮಾನ ಕೊಟ್ಟಂತ ಇಂಥ ಸಮಾಜದಲ್ಲಿ ಮಹಿಳೆಯನ್ನ ಬತ್ತಲೆ ಮಾಡಿ ಕಟ್ಟಿ ಹಾಕಿ ವಿಪರೀತವಾದ ಹಿಂಸೆ ಕೊಡುವಂತ ಒಂದು ವ್ಯವಸ್ಥೆ ನಡೆದಿದೆ ಅಂದ್ರೆ ಏನ್ರಿ ಇದು? ಇನ್ನು ಸರ್ಕಾರ ಏನ್ ಮಾಡಿತ್ತು ಗೊತ್ತಾ? ಬೆತ್ತಲೆ ಮಾಡಿದ ಆ ಮಹಿಳೆಗೆ ಘೋಷಣೆ ಮಾಡಿದ 5 ಲಕ್ಷ. ಅಂದ್ರೆ ಮಹಿಳಾ ಬೆತ್ತಲೆ ಆದ್ರೆ 5 ಲಕ್ಷ ಕೊಟ್ರೆ ಆಯ್ತಾ? ಅದಕ್ಕೆ ಬೆಲೆ ಇಷ್ಟೇನಾ? ಆ ಬಂದ ಅವ್ರು ಮಾಡಿದಂತ ಅವ್ರನ್ನ ಏನ್ ಮಾಡ್ಬೇಕು ಹೇಳ್ರಿ? ನೀವು ದುಡ್ಡು ಕೊಟ್ರೆ ಇಂಥ ಕೇಸ್ ಭಾಳ ಆಗ್ತಾವು. ದುಡ್ಡು ಕೊಡ್ತಾರ ಅಂದ್ರೆ ದುಡ್ಡೇ ಪರಿಹಾರ ಅಲ್ಲ ರೀ, ಶಿಕ್ಷೆ ಆಗ್ಬೇಕು. ಯಾವ ವ್ಯಕ್ತಿಗೆ ಟಿಟ್ ಫಾರ್ ಟ್ಯಾಟ್ ಅಂತಾರೆ, ಅದಕ್ಕೆ ಕೈ ಕಡಿದ್ರೆ ಕೈನ ಕಡಿಬೇಕು. ಅದ್ರ ಈ ಕ್ರೈಮ್ಗಳು ಕಡಿಮೆ ಆಗ್ತಾವ, ಅಪರಾಧಗಳು ಕಡಿಮೆ ಆಗ್ತಾವ. ಬೆತ್ತಲೆ ಮಾಡಿ ಆ ಮನುಷ್ಯ ಹೋದ, ಇವರು ಸರ್ಕಾರ 5 ಲಕ್ಷ ಕೊಟ್ರೆ ಏನದ್ರ ಅರ್ಥ? ಸಮಾಜದೊಳಗೆ ಹಿಂಗೆ ಆಗ್ಬಾರ್ದು, ನಾಗರಿಕ ತಲೆ ತಗ್ಗಿಸೋದು. ಹೌದು, ಎಲ್ಲರೂ ಅದನ್ನೇ ಹೇಳ್ತಾರೆ, ನೀವು ಅದನ್ನೇ ಹೇಳಿದ್ರೆ ಶಿಕ್ಷೆ ಆದ್ರೆ ಸರಿಯಾಗತ್ತೆ. ಸರ್ಕಾರ ಅದಕ್ಕೆ ಏನ್ ಮಾಡ್ಬೇಕು? ಇವತ್ತು ಬಿಜೆಪಿ ಅವರು ರಾಜಕೀಯ ಮಾಡ್ತಾರೆ. ಇವತ್ತು ನೋಡಿ, ಉತ್ತರ ಪ್ರದೇಶ ಒಬ್ಬ ಶಾಸಕ 9 ವರ್ಷದ ಮಗುವಿನ ಮೇಲೆ, ಹೆಣ್ಣು ಮಗುವಿನ ಮೇಲೆ ಅತ್ಯಾಚಾರ ಎಸಗಿದ್ದಕ್ಕೆ ಅವಂಗ ಶಿಕ್ಷೆ ಕೊಟ್ಟಿದ್ದಾರೆ, ಘೋಷಣೆ ಆಗಿದೆ. ಬಿಜೆಪಿ ಅವ್ರು ಏನು ಮಾತಾಡಕ್ ನೈತಿಕ ಐತಿ? ಕಾಂಗ್ರೆಸ್ನವ್ರಿಗೆ ಏನು ನೈತಿಕ ಐತಿ? ಹಿಂಗೆಲ್ಲ ಅವ್ರವ್ರ ನೈತಿಕದ ಬಗ್ಗೆ ಮಾತಾಡಕತ್ತಾರೆ ವಿನ ಘಟನೆಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಘಟನೆಗಳನ್ನು ಹೆಂಗ್ ಕಂಟ್ರೋಲ್ ಮಾಡಬೇಕು, ನಿಷೇಧ ಹೆಂಗ ಮಾಡಬೇಕು, ಕಾನೂನು ಸುವ್ಯವಸ್ಥೆ ಪಾಲನೆ ಹೆಂಗ್ ಆಗ್ಬೇಕು, ಏನೇನು ವ್ಯವಸ್ಥೆ ಮಾಡ್ಕೋಬೇಕು. ಇದು ರಾಜ್ಯ ಒಂದೇ ಮಂಡ್ಯ ಜಿಲ್ಲೆದ ಭ್ರೂಣ ಹತ್ಯೆದ್ದಲ್ಲ, ಬೆಳಗಾವದ ಒಂಟಮೂರಿ ಗ್ರಾಮದ್ದಲ್ಲ, ಇವು ಎಲ್ಲೆಲ್ಲಿ ಆಗ್ತಾವ, ಏನೇನ್ ಆಗ್ತಾವ, ಮುಚ್ಚ ಹಾಕ್ತಾ ಇದಾವು ಅಧಿಕಾರಿಗಳು. ನೀವು ಸರ್ಕಾರ ಎಲ್ಲ ಕೊಡ್ತೀರಿ, ಅವರು AC ಆಫೀಸ್ನಾಗ ಆರಾಮ್ ಕುಂತು AC ಹಚ್ಕೊಟ್ಟಿರಿ, ಅವ್ರಿಗೆ ದೊಡ್ಡ ದೊಡ್ಡ ಕಾರ್ ಕೊಟ್ಟಿರಿ, ಮೊಬೈಲು, ಫೋನು, ಹೊರಗೆಲ್ಲಿ ಬರ್ತಾರ ಅವರು? ಹೆಂಡತಿ ಮಕ್ಕಳನ್ನ ಸಾಲಿ ಬಿಡಕ, ಹೆಂಡತಿಗೆ ಕರ್ಕೊಂಡು ಟೂರ್ಗೆ ಅಡ್ಡಾಡಕ ವಾಹನಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ, ಸರ್ಕಾರಿ ವಾಹನಗಳನ್ನು. ಯಾವ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಒಳಗ ಏನಂದ್ರೆ ಕಂಟ್ರೋಲ್ ಇಲ್ಲ, ಕಂಟ್ರೋಲ್ ಇಲ್ಲ. ಸಚಿವರು, ಶಾಸಕರು, ಜನಪ್ರತಿನಿಧಿಗಳು, ಅಧಿಕಾರಿಗಳು, ಆಡಳಿತ ಮೇಲಾಧಿಕಾರಿಗಳು, ಕೆಳಹಂತ ಮೇಲ್ಹಂತ, ಅದ್ರ ಜೊತೆಗೆ ಏನು ಅಂತ ಕೇಳಿದ್ರೆ ನಮ್ಮ ಜನರ ಹತ್ರ ವಿರೋಧ ಮಾಡುವ ಶಕ್ತಿ ಇಲ್ಲ. ನಾವು ಮಾತಾಡಿದ್ರೆ ನಾವು ಕೆಟ್ಟಾಗ್ತೀವಿ ಅಂತ ಹಿಂಗೆ ಬಿಡೆ ಭಯ ಇವು. ಹೀಗಾಗಿ ಏನಾಗೈತೆ ಸಮಾಜದಲ್ಲಿ ಬೆತ್ತಲೇನೂ ಆಗ್ತಾವ್, ಭ್ರೂಣ ಹತ್ಯೆನೂ ಆಗ್ತಾವ್, ಕ್ರೈಮು ನಡೀತಾವ್, ಸಚಿವರು ಆರಾಮ ಇರ್ತಾರ, ಶಾಸಕರು ಆರಾಮ ಇರ್ತಾರ, ಸರ್ಕಾರ ಕಣ್ಣು ಮುಚ್ಕೊಳ್ಕೊಳುತ್ತೆ, ವಿರೋಧ ಪಕ್ಷ ತಮ್ಮ ರಾಜಕೀಯ ತೀಟೆಗೋಸ್ಕರ ಅವರು ವಿರೋಧ ಮಾಡ್ತಾರೆ, ಇಷ್ಟೇ. ಇದನ್ನ ಬಿಟ್ಟರೆ ಏನು ಇದು, ಏನಿದು ಮುಂದೆ ಹೆಂಗೆ ಇಡೀ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗುವಂತ ಪರಿಸ್ಥಿತಿ ಬಂತು ಕರ್ನಾಟಕದ್ದು. ಮಹಿಳಾ ಬತ್ತಲೆ ಕೇಸು ಪ್ರಕರಣ, ಭ್ರೂಣ ಹತ್ಯೆಯಿಂದ ವಿಶ್ವದ ಆಶ್ಚರ್ಯಕರವಾದಂಥ ಒಂದು ವ್ಯವಸ್ಥೆ ನಡೀತು. ಸೊ ಹೀಗಾಗಿ ಸರ್ಕಾರ ಕೂಡಲೇ ಕೂಡಲೇ ಇದನ್ನ ಈ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಬರೀ ನೀವು ಹಣ ಕೊಡೋದಲ್ಲ, ಹಣ ಕೊಟ್ಟರೆ ಮತ್ತೆ ನಡೀತಾವು. ಹಣ ಪರಿಹಾರ ಅಲ್ಲ ಇದಕ್ಕೆ, ದುಡ್ಡು ಕೊಡ್ತಾರಂತ ಇದು ಮತ್ತೇನೇನೋ ನಡೀತಾವ. ಇದಕ್ಕೆ ಪರಿಹಾರ ಏನು ಗೊತ್ತಾ? ಯಾವ ವ್ಯಕ್ತಿ ಅಪರಾಧ ಮಾಡಿದಾನೋ ಅವ್ರಿಗೆ ತಕ್ಕದಾದಂಥ ಶಿಕ್ಷೆ ಕೊಡಬೇಕು. ಇನ್ನೊಮ್ಮೆ ಯಾವನೂ ಮಾಡಿರಬಾರ್ದು. ಅದನ್ನ ಎಕ್ಸಾಂಪಲ್ ಅವ್ರು ನೋಡಿ ಅಯ್ಯೋ ಅಯ್ಯೋ ಭಯ ಪಡಬೇಕು. ಆ ರೀತಿ ಒಂದು ಪೊಲೀಸ್ ಡಿಪಾರ್ಟ್ಮೆಂಟು, ಸರ್ಕಾರ, ವ್ಯವಸ್ಥೆ ಇದ್ರೆ ಮಾತ್ರ ಆಗತ್ತೆ. ಇಲ್ಲ ಅಂದ್ರೆ ಈ ವೈದ್ಯಕೀಯ ವ್ಯವಸ್ಥೆ ನೋಡ್ರಿ, ಎಷ್ಟು ಹಣ ಮಾಡ್ತಾರ, ಏನು ಮಾಡ್ತಾರ, ಏನ್ರಿ ಇದು? ಒಂದು ಹೆಣ್ಣು ಮಗುನ ಹತ್ಯೆ, ಭ್ರೂಣ ಹತ್ಯೆ ಮಾಡೋದಂದ್ರೆ ಏನು? ಹೆಣ್ಣು ಭ್ರೂಣ ಹತ್ಯೆ ಮಾಡೋದಂದ್ರೆ ಏನು? ಏನದು? ಪತ್ತೆ ಮಾಡೋದಂದ್ರೆ ಏನು? ಹತ್ಯೆ ಮಾಡೋದಂದ್ರೆ ಏನು? ಆ ಬೆತ್ತಲೆ ಮಾಡಿದಂಥ ಹೆಣ್ಣು ಮಗಳಿಗೆ 5 ಲಕ್ಷ ಕೊಟ್ರೆ ಅದು ಬೆಲೆನಾ, ಕಿಮ್ಮತ್ತ ಅದು? ಸೊ ಅದಕ್ಕೆ ಸರ್ಕಾರ ಈ ರಾಜಕೀಯ ಬಿಡೋದಲ್ಲ, ರಾಜಕೀಯ ನೀವು ಮಾತಾಡೋದು ವಿರೋಧ ಪಕ್ಷದವರು ಆಡಳಿತ ಪಕ್ಷಕ್ಕೆ, ಆಡಳಿತ ಪಕ್ಷ ವಿರೋಧ ಪಕ್ಷಕ್ಕೆ ಈ ಮಾತಲ್ಲ, ಕೃತಿ ಆಗಲಿ. ನಿಮ್ಮ ರಾಜಕೀಯ ವ್ಯವಸ್ಥೆಗೋಸ್ಕರ, ನಿಮ್ಮ ಓಟು ಜನರನ್ನು ಎಳ್ಕೊಳ್ಳೋಕ್ಕೋಸ್ಕರ, ಲೋಕಸಭಾ ಚುನಾವಣೆಗೋಸ್ಕರ ಇವೆಲ್ಲ ಈ ನಿಮ್ಮ ರಾಜಕೀಯ ಕುತಂತ್ರ ಇವು, ತಂತ್ರ ಇವು. ಆದರೆ ಇದು ಖಡಾಖಂಡಿತವಾಗಿ ವ್ಯವಸ್ಥೆ ಆಗ್ಬೇಕು. ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯ ಬಂದರು, ರಾಜ್ಯ ಮಹಿಳಾ ಆಯೋಗ ಏನು ಮಾಡುತ್ತೆ? ಎಲ್ಲಿದ್ದಾರೆ ಅವರೆಲ್ಲಿ ಭೇಟಿ ಆಗ್ಯಾರ?
ಮಹಿಳಾ ಆಯೋಗಗಳು ಏನು ಮಾಡ್ತಾವೆ ಇವು? ಸುಳ್ಳ ಖಾಲಿ ಪೀಲಿ. ಇವ್ರಿಗೊಂದು ಕಾರು, ಇವ್ರಿಗೊಂದು ಬಂಗ್ಲೆ, ಇವ್ರ ಪಗಾರ, ಅದು ಇದು, ಬರೇ ಸರ್ಕಾರ ನಾವು ತುಂಬಿದ ತೆರಿಗೆಯನ್ನು ಇದೇ ರೀತಿ ಪೋಲ್ ಮಾಡೋದು, ಇದೇ ರೀತಿ ಪೋಲ್ ಮಾಡೋದು. ಇದು ಎಂಥ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ, ಇದೇನು ಪ್ರಜಾತಂತ್ರ, ಇದೇನು ವ್ಯವಸ್ಥೆ ಅಂತ ಇವು ವಿಚಿತ್ರ ಅನಿಸುತ್ತೆ. ಸೊ ಅದು ಕೂಡಲೇ ಸರ್ಕಾರ ಈ ಬಗ್ಗೆ ಬಹಳ ಕಟ್ಟುನಿಟ್ಟಾದಂಥ ವ್ಯವಸ್ಥೆಯನ್ನು ಮಾಡಬೇಕು. ಕಾನೂನು ಸುವ್ಯವಸ್ಥೆ ಸರ್ಕಾರ ಬಹಳ ಜಾಗೃತಿಯಿಂದ ಈ ಆರೋಗ್ಯ ಇಲಾಖೆಯನ್ನು ಬಹಳ ಎಚ್ಚೆತ್ತು, ಬಹಳ ಬಹಳ ಕಂಟ್ರೋಲ್ ಇಡಬೇಕು. ಭಯಂಕರ ಇವ್ರು ಏನು ಅವ್ರು ಏನು ಡಾಕ್ಟರ್ಸ್ ರೀ ಅವರು, ಇದು ಏನು ಅವ್ರ ಅಧಿಕಾರಿಗಳು, DHO, THO ಇವರೆಲ್ಲ ಏನಂದ್ರೆ ಬರೀ ಏನು, ಬರೀ ದುಡ್ಡು ದುಡ್ಡು, ಪಗಾರ, ಜಿಂಜಾಂದೆ ಪಗಾರ ಅಂದೆ. ಆಡಳಿತ ವ್ಯವಸ್ಥೆ ಕಂಟ್ರೋಲಿಗೆ ಬಂದರೆ, ಅಧಿಕಾರಿಗಳಿಗೆ ಅದು ಕರೆಕ್ಟಾಗಿ ಒಂದು ಹಿಡಿತ ಸರ್ಕಾರ ಇಟ್ಕೊಂಡ್ರೆ ಮಾತ್ರ ಇಂಥ ಅಪರಾಧಗಳು, ಭ್ರೂಣ ಹತ್ಯೆ, ಬೆತ್ತಲೆ, ಬೇರೆ ಬೇರೆ ಘಟನೆಗಳು, ಅತ್ಯಾಚಾರ ಇವೆಲ್ಲ ನಿಲ್ಲಕ್ಕೆ ಸಾಧ್ಯತೆ ಇದೆ. ಸುವ್ಯವಸ್ಥಿತ ಸಮಾಜ, ಸುಭದ್ರವಾದಂಥ ಸಮಾಜ, ಶಾಂತಿಯುತವಾದಂಥ ಸಮಾಜ, ನಿರ್ಭಯತೆಯಿಂದ ನಿರ್ಭಡೆಯಿಂದ ತಿರುಗಾಡುವಂಥ ಮಹಿಳಾ ಸಮಾಜ ಉಂಟಾಗಬೇಕು ಅಂದ್ರೆ ಸರ್ಕಾರ ಬಹಳ ಇದನ್ನು ಹಗುರವಾಗಿ ಪರಿಗಣಿಸಬಾರ್ದು. ಹಗುರವಾಗಿ ಪರಿಗಣಿಸೋದ್ರಿಂದ ಇಂಥ ಅನಾಹುತಗಳಾಗ್ತವೆ. ಇದಕ್ಕೆ ಬಹಳ ಮುನ್ನೆಚ್ಚರಿಕೆ ಕ್ರಮ ಅಥವಾ ಜಾಗೃತಿ, ಆ ಘಟನೆಗಳಾದ ಮೇಲೆ ಅದಕ್ಕೆ ಬಹಳ ತೀಕ್ಷ್ಣವಾದಂಥ ಒಂದು ಶಿಕ್ಷೆ ಆದಾಗ ಮಾತ್ರ ಇಂಥ ವ್ಯವಸ್ಥೆಗಳು ಕಂಟ್ರೋಲಿಗೆ ಬರಲಿಕ್ಕೆ ಸಾಧ್ಯತೆ ಇದೆ. ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ, ನಿಮ್ಮ ಆನಂದ್. ನಮಸ್ಕಾರ.